ನಮಸ್ತೆ. ಈ ಒಂದು ವಿಡಿಯೋದಲ್ಲಿ ಜಾಯಿಕಾಯಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜಾಯಿಕಾಯಿ ಅಥವಾ ಜಾಯಿಫಲ್, ಇದಕ್ಕೆ ಇಂಗ್ಲೀಷ್ನಲ್ಲಿ ನಟ್ಮೆಗ್ ಅಂತ ಹೇಳ್ತಾರೆ. ಇದರ ವೈಜ್ಞಾನಿಕ ಹೆಸರು ಮೈರಿಸ್ಟಿಕಾ ಫ್ರಾಗ್ನೆನ್ಸ್. ಇದರ ಮೂಲ ಇಂಡೋನೇಷ್ಯಾ. ಈ ಪ್ರಪಂಚದಲ್ಲಿಯೇ ಈ ಇಂಡೋನೇಷ್ಯಾ ಹಾಗೂ ಗ್ರೆನಡಾ ದೇಶದಲ್ಲಿ ತುಂಬ ಹೇರಳವಾಗಿ ಈ ಒಂದು ಜಾಯಿಕಾಯಿಯನ್ನು ಬೆಳೆಸ್ತಾರೆ. ಇನ್ನು ಕೆಲವು ದೇಶಗಳೆಂದರೆ ಮಲೇಷ್ಯಾ ಆಗಿರ್ಬೋದು, ಗೋಟೆಮೆಲಾ ಆಗಿರ್ಬೋದು, ಹಾಗೆ ನಮ್ಮ ದೇಶ, ಅದರಲ್ಲಿ ಮುಖ್ಯವಾಗಿ ಕೇರಳ ರಾಜ್ಯ. ಈ ಹ್ಯೂಮಿಡ್ ಕಂಡೀಷನ್ ಇರುವಂಥ ಟ್ರೋಫಿಕಲ್ ಹಾಗೂ ಸಬ್ ಟ್ರೋಫಿಕಲ್ ಯಾವುದೇ ಪ್ರದೇಶದಲ್ಲಿ ಈ ಒಂದು ಜಾಯಿಕಾಯಿಯನ್ನು ಬೆಳೆಸ್ಬೋದು. ವೈಜ್ಞಾನಿಕವಾಗಿ ಒಂದು ಜಾಯಿಕಾಯಿ ಒಂದು ಡೈಷಸ್ ಪ್ಲಾಂಟ್, ಅಂದರೆ ಗಂಡು ಹೂವು ಹಾಗೂ ಹೆಣ್ಣು, ಅಂದರೆ ಗಂಡು ಮರದಲ್ಲಿ ಗಂಡು ಹೂವು ಹಾಗೂ ಹೆಣ್ಣು ಮರದಲ್ಲಿ ಹೆಣ್ಣು ಹೂವು, ಒಂದು ಗಂಡು ಹಾಗೂ ಹೆಣ್ಣು ಬೇರೆ ಬೇರೆ ಮರಗಳಿವೆ. ಹಾಗೆ ಮೊನೋಷಿಯಸ್ ಪ್ಲಾಂಟ್, ಅಂದರೆ ಅದು ತುಂಬ ವಿರಳ, ಒಂದೇ ಮರದಲ್ಲಿ ಗಂಡು ಹೂವು ಹಾಗೂ ಹೆಣ್ಣು ಕಾಣುವುದು. ಇದರಲ್ಲಿ ಹಲವಾರು ವಿಧದ ತಳಿಗಳಿವೆ. ಅದರಲ್ಲಿ ಕೆಲವು ತಳಿಗಳನ್ನು ಹೇಳ್ತೇವೆ. ಕೇರಳಶ್ರೀ, ವಿದ್ಯಶ್ರೀ, ನೋವಾ, ಕಾಡು ಕಣ್ಣು ಮಕ್ಕಳಂತ ಒಂದು ತಳಿ, ಹಾಗೆ ಒಂದು ಕೊಂಕಣ್. ಈ ಕೊಂಕಣ್ ತಳಿ ಏನಿದೆ ಇದೊಂದು ಹಳೆಯ ತಳಿ, ಅಂದರೆ ಆಲ್ಟರ್ನೇಟ್ ಬೇರಿಂಗ್. ಅಂದರೆ ಈ ವರ್ಷದಲ್ಲಿ ಹೆಚ್ಚು ಫಲವನ್ನು ಕೊಟ್ಟರೆ ನೆಕ್ಸ್ಟು ವರ್ಷದಲ್ಲಿ ಒಂದು ಇಳುವರಿ ಕಮ್ಮಿ ಅಂತ ಹೇಳ್ಬೋದು. ಇದರಲ್ಲಿ ಗ್ರಾಫ್ಟಿಂಗ್ ತಳಿಯು ಸಹ ಬರ್ತವೆ. ನೀವೇನು ನೋಡ್ತಾ ಇದ್ದೀರ ಗಮನಿಸಿ ಇಲ್ಲಿ. ಈ ಒಂದು ತಳಿ ಅಂದರೆ ನಾವು ಅಂದರೆ ಸೀಡ್ಲಿಂಗ್ ಪ್ಲ್ಯಾಂಟ್, ಅಂದರೆ ಕಾಯಿಯಿಂದ ಗಿಡವನ್ನು ಮಾಡಿ ಪ್ಲ್ಯಾಂಟ್ ಮಾಡಿದ್ದೇವೆ. ನಮಗೆ ಈ ಒಂದು ಸೀಡ್ಲಿಂಗ್ ಪ್ಲ್ಯಾಂಟ್ ಐದು ವರ್ಷದಿಂದ ಆರು ವರ್ಷದಲ್ಲಿ ಒಂದು ಫಲ ಕೊಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಟ್ ನಮ್ಮಲ್ಲಿ ಮೂರು ವರ್ಷದಲ್ಲೇ ಫಲ ಕೊಡಲಿಕ್ಕೆ ಸ್ಟಾರ್ಟ್ ಆಯಿತು. ಇದಕ್ಕೆ ಸಾಮಾನ್ಯವಾಗಿ ಸಾವಯವ ಗೊಬ್ಬರ, ನೀರು ಪೂರೈಕೆ. ಈ ಜಾಯಿಕಾಯಿ ಏನಿದೆ ಒಂದು ನೆರಳಿನ ಅವಶ್ಯಕತೆ ಇದೆ ಈ ಮರಕ್ಕೆ. ಅತಿ ದೀರ್ಘವಾಗಿ ಬೆಳೆಯುವಂಥ ಮರ. ಈ ಸೀಡ್ಲಿಂಗ್ ಪ್ಲ್ಯಾಂಟ್ ವೇಗವಾಗಿ ಬೆಳೆಯುತ್ತೆ ಕಂಪೇರ್ ಟು ಅಂದರೆ ಗ್ರಾಫ್ಟಿಂಗ್, ಅಂದರೆ ಕಸಿ ಕಟ್ಟಿದಂಥ ತಳಿಗೆ ಕಂಪೇರ್ ಮಾಡಿದ್ರೆ ಇದು ಸೀಡ್ಲಿಂಗ್ ಪ್ಲ್ಯಾಂಟ್ ವೇಗವಾಗಿ ಬೆಳೆಯುತ್ತದೆ. ಬಟ್ ಫಲ ಕೊಡಲಿಕ್ಕೆ ಅಂದರೆ ಟೈಮ್ ತಗೊಳ್ಳುತ್ತೆ, ಒಂದು ಐದರಿಂದ ಆರು ವರ್ಷ ಅಂತ ಹೇಳ್ತಾರೆ. ನಮ್ಮಲ್ಲಿ ಮೂರು ವರ್ಷಕ್ಕೆ ಫಲ ಕೊಡಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನಮ್ಮಲ್ಲಿ ಗ್ರಾಫ್ಟಿಂಗ್ ತಳಿಯೂ ಸಹ ಇವೆ, ಅಂದರೆ ಕಸಿ ಕಟ್ಟಿದಂಥ ತಳಿ, ಅದು ಮೂರು ವರ್ಷದಿಂದ ನಾಲ್ಕು ವರ್ಷದಲ್ಲಿ ಫಲ ಕೊಡ್ತದೆ. ಈ ಒಂದು ರಂಬೆಗಳಲ್ಲಿ ಕಾಯಿಗಳಿವೆ ನೋಡಿ. ಈ ಬ್ರ್ಯಾಂಚಸಲ್ಲಿ ಒಂದು ಬ್ರ್ಯಾಂಚಲ್ಲಿ ಅಂದರೆ ರಂಬೆಗಳಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕಾಯಿ ಇವೆ ನೋಡಿ. ಇದರಲ್ಲಿ ಸ್ಟೆಪ್ಸ್ ಇವೆ, ಅಂದರೆ ಸೆಕೆಂಡ್, ಥರ್ಡ್, ಹಂತ ಹಂತವಾಗಿ ಅದರ ಬ ಒಂದು ರಂಬೆಗಳಲ್ಲಿ ಕಾಯಿಗಳನ್ನು ಬಿಡ್ತಾ ಹೋಗ್ತವೆ. ಕಾಯಿಯನ್ನು ಗಮನಿಸಿ, ಇದರಲ್ಲಿ ಮೂರು ಭಾಗ ಅಂತ ಹೇಳ್ಬೋದು. ಒಂದು ಹೊರಗಿನ ಭಾಗ ಏನಿದೆ ಸಿಪ್ಪೆ, ಅದರ ಇನ್ನರ್ ಅಂದರೆ ಮಧ್ಯದಲ್ಲಿ ಒಂದು ನೆಟ್ಮೇಸ್ ಅಂದರೆ ಜಾಯಿಕಾಯಿ ಪತ್ರೆ ಅಂತ ಹೇಳ್ಬೋದು. ಹಾಗೆ ಜಾಯಿಕಾಯಿ ಔಟರ್ ಶೆಲ್, ಅದರಲ್ಲಿ ಮಧ್ಯದಲ್ಲಿ ಒಂದು ಬೀಜ ಇರ್ತವೆ ನೋಡಿ, ಗಮನಿಸಿ. ನಮ್ಮಲ್ಲಿ ನಾವು ಸುಮಾರು ಐವತ್ತರಿಂದ ಅರವತ್ತು ಗಿಡಗಳನ್ನು ಪ್ಲ್ಯಾಂಟ್ ಮಾಡಿದ್ದೇವೆ.